ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸತ್ಯ ಹೇಳಿದ್ರು ಕೂಡ ಯಾರೂ ನಂಬೋ ಪರಿಸ್ಥಿತಿಲಿ ಇಲ್ಲ. ಹಾಗಾದರೆ ಕರ್ಣನ ಒಂದು ಭರಾಟೆಯ ಭರ್ಜರಿ ಭರಾಟೆ ಹೇಗಿರುತ್ತೆ, ಏನು ಮಾಡ್ತಾರೆ ಕರ್ಣ? ಈ ಒಂದು ಮದುವೆ ನಿಲ್ಲಿಸೋಕೆ ಮುಂದಾದ ಕರ್ಣನ ಒಂದು ಜಬರ್ದಸ್ತ್ ಪ್ಲ್ಯಾನ್ ಏನು? ಇದು ಖಂಡಿತ ಎಲ್ರಿಗೂ ಕೂಡ ದಿಗ್ಭ್ರಮೆ ಹುಟ್ಟಿಸೋದಂತೂ ಶತಸಿದ್ಧ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಯಾವಾಗ ಹೋಗಿ ರಿಷಿಗೆ ಬುದ್ಧಿ ಹೇಳಿ ನೀನು ತಪ್ಪು ಮಾಡ್ತಿದ್ಯಾ ಅಂತ ಅರ್ಥ ಮಾಡಿಸ್ತಾರೆ. ಬಟ್ ರಿಷಿ ಆಟ ಆಡ್ತಾರೆ. ಒಳಗಡೆ ಹೋಗಿ ಸತ್ಯ ಹೇಳ್ತೀನಿ ಅಂತ ಹೋದವ ಅವನ ಆಟನ ತೋರಿಸಿದಾನೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ತಮ್ಮನ ಜೊತೆ ಒಳಗಡೆ ಹೋದಂಥ ಕರ್ಣ ಅವನನ್ನು ಪ್ರಶ್ನೆ ಮಾಡಿದಾಗ ಪ್ರಾರಂಭದಲ್ಲಿ ಅವನು ತಪ್ಪು ಮಾಡ್ತೀನಿ ಅಂತಾನೆ ಒಪ್ಕೊಳ್ಳೋದಿಲ್ಲ. ಆನಂತರ ನೇರವಾಗಿ ಹೌದು ಮಾಡಿದ್ದೀನಿ, ಆ ಮಗುವಿನ ತಂದೆನೇ ನಾನು, ಜೊತೆಗೆ ಸಾಹಿತ್ಯ ಅವನ್ನ ಫೋರ್ಸ್ಫುಲಿ ಮದುವೆ ಆಗ್ತಿಲ್ಲ ಅಂತ ಹುಡುಗಿನ ಯಾರು ಬಿಡ್ತಾರೆ? ಮೂರು ಗಂಟೆಯಿಂದ ಆಕೆ ಸಿಗ್ತಾಳೆ ಅಂದರೆ ತುಂಬಾ ಅದೃಷ್ಟ ಮಾಡಿರ್ಬೇಕಲ್ವ. ನನ್ನ ತಂದೆ ಪ್ರಾಪರ್ಟಿ ಕೊಡ್ತೀನಿ, ಆಸ್ತಿ ಕೊಡ್ತೀನಿ, ಅವಳನ್ನು ಮದುವೆ ಆಗು ಅಂದರು ಮಿಸ್ ಮಾಡ್ಕೊಳಕ್ಕಾಗತ್ತಾ ಅಂತ ಬ್ಯೂಟಿನ ಪ್ರಾಪರ್ಟಿನ ಯಾರಾದರೂ? ನಾನು ನಿಜ ಹೇಳ್ತೀನಿ, ಒಪ್ಕೋತಿದ್ದೀನಿ, ಆದರೆ ಸೌಜನ್ಯ ಎಲ್ಲಿದ್ದಾಳೆ ಅಂತ ನೀನು ಕಂಡು ಹಿಡಿಯೋಕ್ಕೂ ಸಾಧ್ಯ ಇಲ್ಲ, ಹುಡ್ಕೋಕ್ಕೂ ಸಾಧ್ಯ ಇಲ್ಲ. ಜೊತೆಗೆ ಈ ಮದುವೆ ಹೋಗಿ ನಿಲ್ಸೋಕ್ಕಾಗತ್ತಾ ನೀನಂತ? ಯಾರು ನಿನ್ನ ಮಾತನ್ನು ನಂಬ್ತಾರೆ? ಯಾರೂ ಕೂಡ ನೀನು ಹೇಳೋ ಮಾತನ್ನು ಕೂಡ ನಂಬೋದಿಲ್ಲ. ಏನು ಮಾಡ್ಕೋತೀಯೋ ಮಾಡ್ಕೋ. ಜೊತೆಗೆ ನೀನೊಬ್ಬ ಕರ್ಣ, ನಿಜ ಮಹಾಭಾರತದ ಕರ್ಣನ್ ಥರನೇ. ಯಾರಪ್ಪ ಈ ರೀತಿ ಇರ್ತಾರೆ ನಿನ್ ಥರ? ಬರೀ ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು ಅಂತಾನೆ ಇದೆಯಾ ನೀನು? ಆದರೆ ಪಾಪ ಏನು ಮಾಡೋದು, ನಿನಗಿರೋದು ವಿಲನ್ ಇಮೇಜ್, ವಿಲನ್ ಆಗಿರೋ ನನಗಿರೋದು ಹೀರೋ ಇಮೇಜ್. ಹಾಗೆ ವಿಲ್ಲನು ಹೀರೋ ಆಗಿದ್ರೆ ಸಾಲದು, ಅದರ ಇಮೇಜ್ ಕೂಡ ಇಟ್ಕೋಬೇಕು. ಪಾಪ ನೀನು ಹೀರೋ ಆಗಿದ್ಕೊಂಡು ವಿಲನ್ ಇಮೇಜ್ ಇಟ್ಕೊಂಡ್ಬಿಟ್ಟಿದ್ಯಾ, ಏನು ಮಾಡೋದು? ಅಯ್ಯೋ ಪಾಪ ಅನ್ನಿಸ್ತದೆ ನಿನ್ ಕಂಡ್ರಿ ಅಂತ ಹೇಳ್ತಾರೆ. ನೋಡ್ತಾ ಇರು, ಇನ್ನು ಮದುವೆನ ಹೇಗೆ ನಿಲ್ಲಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಕರ್ಣ ಹೋಗ್ತಾರೆ. ಬಟ್ ಇಲ್ಲಿ ಹೋಗಿದ್ದೆ ಸಾಹಿತ್ಯ ಮತ್ತು ಅವ್ರ ತಾತನ ಹತ್ರ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ. ಮತ್ತೆ ನೀವು ಇಲ್ಲಿಗೆ ಬಂದ್ರೆ ಯಾಕೆ ಬಂದ್ರಿ, ಮದುವೆ ನಿಲ್ಸೋಕೆ ಬಂದ್ರೆ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಈ ಮದುವೆ ನಿಲ್ಸೋಕೆ ಬಂದಿದ್ರು ಅದಕ್ಕೆ ಕಾರಣ ರಿಷಿ ಒಳ್ಳೆಯವನಲ್ಲ, ನೀವು ಅನ್ಕೊಂಡಾಗಲ್ಲ ಅಂತಿದ್ರೆ ಹೋ ಅವತ್ತು ಡಿವೋರ್ಸ್ ಪೇಪರ್ ಇಟ್ಕೊಂಡು ಬಂದು ಮದುವೆ ನಿಲ್ಸಿದ್ರಿ ಏನು ರೀ, ನಿಮ್ಗೊಂದು ಖಯಾಲಿ ಆಗ್ಬಿಟ್ಟಿದ್ಯಾ ಈ ರೀತಿ ಮದುವೆ ನಿಲ್ಸೋದು? ತಾತ ಇವರು ಅವತ್ತೇ ಚಾಲೆಂಜ್ ಮಾಡಿದ್ರು ತಾತ, ನಾನು ಮದುವೆಗೆ ಒಪ್ಕೊಂಡೆ ಮದುವೆ ನಿಲ್ಲಿಸ್ತೀನಿ ಅಂತ, ಅದೇ ರೀತಿ ಮಾಡ್ತಿದ್ದಾರೆ ಅಂದಾಗ ಇಲ್ಲ ರೀ ತಾತ, ನೀವಾದರೂ ನಂಬಿ ನನ್ನ ಮಾತ್ರ ಮಾತನ್ನ ನೀವಾದರೂ ನಂಬಿ ಸರ್, ನಿಜವಾಗ್ಲೂ ನಾನು ಈ ಮದುವೆ ನಿಲ್ಲಿಸ್ತಿರೋದು ಬೇಕು ಅಂತಲ್ಲ, ಆ ರೀತಿ ನಾನು ಅವತ್ತು ಮಾಡಿದ್ದು ನೀವು ಮದುವೆಗೆ ಒಪ್ಕೊಳ್ಳಿ ಅಂತಾನೆ ಹೊರತು ಆ ಇಂಟೆನ್ಷನಿಂದ ಬೇರೆ ಇನ್ಯಾವುದೇ ಉದ್ದೇಶದಿಂದ ಅಲ್ಲ. ಆದರೆ ಇವತ್ತು ಈ ಮದುವೆ ನಡಿಬಾರ್ದು, ಯಾಕಂದ್ರೆ ರಿಷಿ ಒಬ್ಬ ಹುಡುಗಿನ ಪ್ರೀತಿಸಿ ಮೋಸ ಮಾಡಿ ಒಂದು ಮಗು ತಂದೆಗೆ ಕಾರಣ ಆಗ್ತಿದ್ದಾನೆ. ಆದರೆ ಇವಾಗ ಅವನು ಉಲ್ಟಾ ಹೊಡಿತಿದ್ದಾನೆ, ಸತ್ಯ ಹೇಳ್ತೀನಿ ಅಂತ ಒಳಗಡೆ ಬಂದು ದಯವಿಟ್ಟು ಈ ಮದುವೆನೇ ಆಗಬೇಡಿ, ನಿಮ್ಮ ಮೊಮ್ಮಗಳಿಗೆ ಮೋಸ ಆಗುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಹೋ ಅವಾಗ ನಿನ್ನ ತಮ್ಮ ಬಂದಾಗಲೇ ಹೇಳಿ ಕಳ್ಸಿದ್ವಲ್ವ, ಈ ಯಾವುದೇ ಆಟ ನಡೆಯೋದಿಲ್ಲ, ಮದುವೆನ ನಿಲ್ಲಿಸ್ಬೇಕು ಅಂತ ಈಗ ಈ ರೀತಿ ಸುಳ್ಳು ಹೇಳ್ತಿದ್ಯಾ? ರಿಷಿ ಕೆಟ್ಟವನು, ಯಾರನ್ನೋ ಮದುವೆ ಆಗಿ ಮದುವೆ ಆಗಬೇಕಾಗಿದೆ, ಯಾರ್ದೋ ಮಗುವಿಗೆ ತಂದೆ ಆಗಿದ್ದಾನೆ ಅಂತ ಅಂತಿದ್ದಾಗ ಈ ಕಡೆ ದಯಾನಂದ್ ಮತ್ತೆ ಅವ್ರ ಹೆಂಡತಿ ಕೂಡ ಬರ್ತಾರೆ. ಏನು ಈಗ ನಮ್ಮ ಮಗನ ಮೇಲೆ ಆಪಾದನೆ ಹೊರಿಸಿ ಈಗ ಮದುವೆ ನಿಲ್ಸೋಕೆ ನೋಡ್ತಿದ್ಯಾ ಅಂತ ಹೇಳ್ತಾರೆ. ಈ ಕಡೆ ಏನೋ ಇದೆಲ್ಲ ಅಂತ ಮಗನ್ ಕೇಳ್ತಾರೆ. ಗೊತ್ತಿಲ್ಲ ಅಪ್ಪ, ಇವ್ನು ಮದುವೆ ನಿಲ್ಲಿಸ್ಬೇಕು ಅಂತಾನೆ ಅನ್ಕೊಂಡಿದ್ದಾನೆ, ಸಾಹಿತ್ಯನಂತೂ ಮದುವೆ ಆಗಬಾರ್ದು ಅಂತ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಿದ್ದಾನೆ. ನಿಜವಾಗ್ಲೂ ಇಲ್ಲಿ ಏನಾಗ್ತಿದೆ ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಸುಳ್ಳು ಹೇಳ್ತಿದ್ದಾನೆ. ಈ ಕಡೆ ಕೈ ಕಾಲು ಹಿಡಿದು ಕೂಡ ಕೇಳ್ಕೊಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕಾರಣ ದಯವಿಟ್ಟು ನನ್ನ ಮಾತನ್ನು ನಂಬಿ ಸರಿ, ಮದುವೆ ಆಗಬೇಡಿ ಅಂತ. ನಿಜವಾಗ್ಲೂ ಇಂಥವ್ರು ಕೂಡ ಇರ್ತಾರ? ಇಷ್ಟೆಲ್ಲ ಬೇಡ್ಕೊಂಡು ಕಾಲು ಹಿಡ್ದು ಆದರೂ ಕೂಡ ಯಾರೂ ಕೂಡ ಈ ಮಾತನ್ನ ನಂಬೋದಿಲ್ಲ. ನಂತರ ಈ ಕಡೆ ಸಾಹಿತ್ಯ ಚಿಕ್ಕಪ್ಪ ಬಂದಿದ್ದೆ ಕುತ್ತಿಗೆ ಪಟ್ಟಿ ಹಿಡಿದು, ಏನೋ ಶ್ರೀಮಂತ ಆಗಿದ್ದ ಮಾತ್ರಕ್ಕೆ ನೀನು ಆಡಿದ್ದೆಲ್ಲ ನಡಿಬೋದು ಅಂತ ಅನ್ಕೊಂಡ್ಬಿಡ್ದ್ಯಾ, ನಿನ್ನ ಮಾತೆಲ್ಲ ಕೇಳಬೇಕು ಅಂತ ಅನ್ಕೊಂಡಿದ್ಯಾ? ಶ್ರೀಮಂತಿಕೆ ನಿನ್ನ ಮನೆಗಿರ್ಬೋದು, ನಿಮ್ಮಪ್ಪ ಸಂಪಾದನೆ ಮಾಡಿ ನಿನಗೆಲ್ಲಾನು ಉಡಾಯಿಸ್ತಿರ್ಬೋದು, ನಿಮ್ಮಂಥವ್ರಿಗೆಲ್ಲ ಮತ್ತೊಬ್ರು ಮದುವೆ ನಿಲ್ಲಿಸಿ ಅದರಿಂದ ಮಜಾ ತಗೊಳ್ಳೋದೇ ಖಯಾಲಿ ಆಗ್ಬಿಟ್ಟಿದೆ ಅಲ್ವಾ? ಯಾವುದೇ ಕಾರಣಕ್ಕೂ ನಿನ್ನಂತೂ ಇನ್ಮುಂದೆ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಅವ್ರನ್ನ ಕುತ್ತಿಗೆ ಪಟ್ಟಿ ಹಿಡ್ದು ಅವಮಾನ ಮಾಡಿ ದುರುದುರ ಅಂತ ಎಳ್ಕೊಂಡು ಕರ್ಕೊಂಡು ಬಂದು ದೇವಸ್ಥಾನದಿಂದ ಆಚೆ ಬಿಸಾಕ್ತಾರೆ. ಆಲ್ರೆಡಿ ಇಲ್ಲಿ ಕರ್ಣನ ಫುಲ್ ಗ್ಯಾಂಗ್ಗೆ ಆಲ್ರೆಡಿ ಬಂದು ನಿಂತಿದೆ. ನಂತರ ಈ ಕಡೆ ಕರ್ಣ ಕೂಡ ಈ ಮದುವೆನ ನಿಲ್ಲಿಸೋದು ಶತಸಿದ್ಧ ಅಂತ ಅನ್ಕೊಂಡಿದ್ದೆ. ಈ ಕಡೆ ತನ್ನ ಗ್ಯಾಂಗನ್ನು ಬರೋಕೆ ಇಲ್ದಂಥ ಕಾರಣ ತಾನು ಕೂಡ ವೈಟ್ ಪಂಚಶಲ್ಯನ ಹಾಕೊಂಡಿದ್ದ, ಮುಖಕ್ಕೆ ಹೋಳಿ ಬಳ್ಕೋತಾರೆ. ನಂತರ ಶಿಲೆ ಹೊಡೆದು ಬ್ಯಾಂಡ್ ಬಜಾಯಿಸ್ತಾರೆ. ಫೈನಲಿ ಹೋಳಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದರೆ ಆ ಕಡೆ ಒಳಗಡೆ ಮದುವೆಯ ಸಂಭ್ರಮದಲ್ಲಿದೆ. ಈ ಕಡೆ ರಿಷಿ ಅಂತೂ ತನ್ನ ತಪ್ಪನ್ನು ಮುಚ್ಚಿಟ್ಟು ತುಂಬಾ ಅಚ್ಚುಕಟ್ಟಾಗಿ ಮದುಮಗನಾಗಿ ಹಸಿಮಣೆ ಏರ್ತಾ ಇದ್ರೆ, ಈ ಕಡೆ ಸಾಹಿತ್ಯ ಕರ್ಣನ ಮಾತನ್ನ ನಂಬದೆ ತನ್ನ ತಂದೆಯ ಕೊನೆಯ ಆಸೆ ಈಡೇರ್ಬೇಕು ಅನ್ನೋ ಖುಷಿಯಿಂದ ಅವಳು ಕೂಡ ಹಸಿಮಣೆ ಹೇರಿ ಕೂತ್ಕೊಂಡಿದ್ದಾಳೆ. ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ಜರುಗ್ತಿದೆ, ಎಲ್ಲ ರೀತಿಯ ಜನಗಳು ಕೂಡ ಬಂದಿದ್ದಾರೆ. ಇಲ್ಲಿ ಬ್ಯಾಂಡು ಡೋಲು ಬಜಾಯಿಸ್ದ ಬಣ್ಣದ ಓಕುಳಿಯಲ್ಲಿ ಮೆಂದು ಹೇಳ್ತಿದ್ದಾರೆ ಹೊರಗಡೆ ಕರ್ಣನ ಗ್ಯಾಂಗ್. ನಂತರ ಡ್ಯಾನ್ಸ್ ಮಾಡ್ತಾ ಟಪಾಂಗುಚಿ ಮಾಡ್ತಾ ಫೈನಲಿ ಎಲ್ಲರ ಜೊತೆ ಅವರ ಪ್ಲಾನ್ ಪ್ರಕಾರ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಏನಿದೆಲ್ಲ, ಏನಾಗ್ತಿದೆ ಇಲ್ಲಿ ಅಂತ ಚಿಕ್ಕಪ್ಪ ಕೇಳ್ತಿದ್ರೆ, ಯಾರೋ ಪುಂಡ್ರು ಹೋಳಿ ಸಂಭ್ರಮ ಮಾಡಿಕೊಂಡು ಹೋಳಿ ಹಬ್ಬನ ಆಚರಿಸ್ತಿದ್ದಾರೆ, ಬಿಟ್ಟಾಕಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಹೋಗ್ತಾರೆ, ನಾವು ನಮ್ಮ ಮದುವೆ ಕಡೆ ನೋಡೋಣ ಅಂತ ಹೇಳಿ ಮದುವೆ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಬಟ್ ಏನು ಮಾಡೋದು, ಅವ್ರಿಗೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ ಇದು ಕರ್ಣ ಅಂತ. ಬಟ್ ಸಾಹಿತ್ಯಗೆ ಇದು ಗೊತ್ತಾಗಿದೆ ಅದು ಕರ್ಣ ಅಂತ. Because Karna ಬಣ್ಣ ಹಾಕೊಂಡು ಬಂದು ಸ್ಪೆಕ್ಸ್ ಹಾಕ್ತಿದ್ದಾಗೆ ಒಳಗಡೆ ಇಲ್ಲಿ ಸಾಹಿತ್ಯ ನೋಡೇ ಬಿಡ್ತಾಳೆ, ಕರ್ಣ ಈ ಒಂದು ವೇಷದಲ್ಲಿ ಮದುವೆಗೆ ಬಂದು ಈ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಆದರೆ ಅಷ್ಟರಲ್ಲಿ ಈ ಕಡೆ ಒಂದು ಗ್ಯಾಂಗ್ ಬರೀ ಕರ್ಣ ಅಲ್ಲ, ಇಡೀ ಜನ ಜಂಗುಳಿ ಹೋಳಿ ಸಂಭ್ರಮದಲ್ಲಿ ಮಿಂದಿದ್ದಿರೋ ಒಂದು ದೊಡ್ಡ ಗ್ಯಾಂಗ್ ದೇವಸ್ಥಾನದೊಳಗಡೆ ಎಂಟ್ರಿ ಕೊಟ್ಟಿದೆ. ಅಲ್ಲೂ ಕೂಡ ಡ್ಯಾನ್ಸ್ ಕುಣಿತ ಮಾಡ್ತಾ ಈ ಒಂದು ಮದುವೆ ನಡೀತಿರುವ ಮಂಟಪದ ಎಡೆಗೆ ಎಲ್ಲರೂ ಕೂಡ ಬರ್ತಿದ್ದಾರೆ. ಏನಾಗ್ತಿದೆ ಇಲ್ಲಿ, ಏನಿದು ಅಂತ ಅನ್ಕೋತಿದ್ದಾಗ ಈ ಕಡೆ ಏನಿದು, ಏನು ಆಟ ಆಡ್ತಿದ್ದಾರೆ ಈ ಹುಡುಗರೆಲ್ಲ ಅಂತ ದಯಾನಂದ ಹಾಗೆ ಚಿಕ್ಕಪ್ಪ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಇಡೀ ಗ್ಯಾಂಗ್ ಆ ಮದುವೆ ಮಂಟಪದ ಹತ್ರ ಮುಂದೆ ನಿಂತಿದೆ, ಹಿಂದೆ ಎದುರುಗಡೆ ಕರ್ಣ ನಿಂತ್ಕೊಂಡಿದ್ದಾನೆ. ಫೈನಲಿ ಇಲ್ಲಿ ಜನಗಳ ಮಧ್ಯೆ ಹೋಳಿ ಸಂಭ್ರಮ ಸಡಗರ ಮನೆ ಮಾಡಿ ಇಡೀ ಭರ್ಜರಿ ಭರಾಟೆನೇ ಆಗ್ತದೆ. ಅದ್ದೂರಿ ಅಬ್ಬರದ ಒಂದು ಹೋಳಿ ಸಂಭ್ರಮದಲ್ಲಿ ಈ ಕಡೆ ಕರ್ಣ ಹೋಗಿದ್ದೆ ಜನಗಳ ಮಧ್ಯದಲ್ಲಿ ಮಂಟಪದ ಹತ್ರ ಇರೋ ಆ ರಿಷಿಗೆ ಮುಖಕ್ಕೂ ಕೂಡ ಮಣ್ಣ ಹಚ್ಚಿ, ಹೇಯ್ ನೋಡ್ತಾರು ಹೇಗೆ ನಿನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತೀವಿ ಅಂತ ಅಂತಿದ್ದಾಗೆ ಇನ್ನು ಮದುವೆ ನಿಲ್ಲಿಸ್ತೀಯ, ಯಾವುದೇ ಕಾರಣಕ್ಕೂ ನಿನ್ನಿಂದ ಸಾಧ್ಯ ಇಲ್ಲ ಅಂತ ರಿಷಿ ಹೇಳ್ತಿದ್ದಾನೆ. ಸಾಧ್ಯ ಇಲ್ವಾ, ಇಲ್ಲಿಗೆ ಬಂದಿರೋದೇ ನಿನ್ನನ್ನು ಇಲ್ಲಿಂದ ಎತ್ತಾಕೊಂಡು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಒಂದು ಹೋಳಿಯ ಬಣ್ಣವನ್ನು ಚೆಲ್ತಾ ಚೆಲ್ತಾ ಎಲ್ಲ ಕಡೆ ಬರೀ ಹೋಳಿಯ ಬಣ್ಣ ಬಿಟ್ಟರೆ ಯಾವ ಜನಗಳು ಕೂಡ ಕಾಣಿಸ್ತಿಲ್ಲ. ಅಷ್ಟರ ಮಟ್ಟಿಗೆ ಈ ಒಂದು ಅಬ್ಬರದ ಹೋಳಿಯ ಭರಾಟೆ ನಡೀತಿದೆ. ಈ ಒಂದು ಬಣ್ಣದ ಓಕುಳಿಯ ನಡುವೆ ಈ ಒಂದು ಜನ ಜಾತ್ರೆಯಲ್ಲಿ ಈ ಕಡೆ ಕರ್ಣನ ಗ್ಯಾಂಗ್ ಅದೇ ಒಂದು ಬಣ್ಣ ಹಚ್ಕೊಂಡೆ ಈ ಕಡೆ ಗಂಡನ್ನ ಕರ್ಕೊಂಡು ಅಲ್ಲಿಂದ ರಿಷಿನ ಕರ್ಕೊಂಡು ಎಸ್ಕೇಪ್ ಆಗೇ ಬಿಡ್ತಾರೆ. ನಂತರ ಈ ಕಡೆ ಬಣ್ಣ ಎಲ್ಲ ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಕಣ್ಣನ್ನ ಹೊಸ್ಕೊಂಡು ನೋಡ್ತಿದ್ದಾರೆ. ಫೈನಲಿ ರಿಷಿ ಕಾಣಿಸ್ತಿಲ್ಲ. ಎಲ್ಲರೂ ಕೂಡ ಆತಂಕ ಪಡ್ಕೋತಿದ್ದಾರೆ, ಏನದು ರಿಷಿ ಇಲ್ಲೇ ಇದ್ದ ಅಲ್ವಾ, ರಿಷಿ ಕಾಣಿಸ್ತಿಲ್ಲ. ಈ ಕಡೆ ಎಲ್ಲರೂ ಕೂಡ ಹೋಗಿದ್ದಾಯ್ತು, ಆದ್ರೆ ರಿಷಿ ಎಲ್ಲಿ ಅಂತ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಫೈನಲಿ ರಿಷಿ ಎಲ್ಲೂ ಕಾಣಿಸ್ತಿಲ್ಲ. ಆದ್ರೆ ರಿಷಿನ ಕರ್ಕೊಂಡು ಕರ್ಣ ಎತ್ತಾಕೊಂಡು ಕರ್ಕೊಂಡು ಹೋಗಿ ಕೂಡ ಹಾಕಿ ಬಾಯ್ ಬಿಡು ಸೌಜನ್ಯ ಎಲ್ಲಿ ಅಂತ ಹೇಳ್ತಿದ್ರೆ ಈ ಕಡೆ ಎದ್ರು ಬೆಂಡಾಕ್ಬಿಟ್ಟಿದ್ದಾನೆ. ಈ ಕಡೆ ದಯವಿಟ್ಟು ಏನು ಮಾಡಬೇಡ ಅಂತ ಹೇಳಿ ಮತ್ತೊಂದು ಡ್ರಾಮಾ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಆದ್ರೆ ಒಮ್ಮೆ ಎಂದು ನಂಬ್ದಿರೋ ಕಾರಣ ನಂಬಿ ಮೋಸ ಹೋಗಿದ್ದು ಮತ್ತೆ ಮೋಸ ಹೋಗೋಕೆ ಸಾಧ್ಯನೇ ಇಲ್ಲ. ನಂತರ ಆ ಕಡೆ ಕರ್ಣ ಆತನನ್ನ ಬಾಯಿ ಬಿಡ್ಸೋಕೆ ಮುಂದಾಗ್ತಿದ್ರೆ ಈ ಕಡೆ ಇವನೇ ಎತ್ತಾಕೊಂಡು ಕರ್ಕೊಂಡು ಹೋಗಿರ್ಬೋದು ಅಂತ ಹೇಳಿ ಸಾಹಿತ್ಯ ಅನ್ಕೋತಿದ್ದಾಳೆ. Because ಅವಳು ಬಣ್ಣದ ಹೋಕುಳಿಯಲ್ಲಿ ಮಿಂದಿದ್ದಿರೋ ಕರ್ಣನ ನೋಡಿದ್ಲು. ಈ ಕಡೆ ಅವಳು ಬಂದಿದ್ದೆ ಕರ್ಣನೇ ಇದನ್ನ ಮಾಡಿರ್ಬೇಕು, ಅವನೇ ಬಂದಾಗ ಆಗಿತ್ತು. ಈ ಹೋಳಿ ಹಬ್ಬದ ನಾಟಕದ ಜೊತೆಗೆ ರಿಷಿನ ಎಸ್ಕೇಪ್ ಮಾಡಿ ಎಸ್ಕೇಪ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಫೈನಲಿ ರಿಷಿಯನ್ನ ಬಾಯ್ ಬಿಡಿಸಿ ಸೌಜನ್ಯ ಎಲ್ಲಿ ಅಂತ ತಿಳ್ಕೊಂಡಂತ ಕರ್ಣ ಹೇಗೆ ಮದುವೆನ ಆಲ್ರೆಡಿ ಮಧು ಮಗನೇ ಇಲ್ಲ, ಮತ್ತೆ ಹೇಗೆ ಈ ಒಂದು ಸತ್ಯನ ಎಲ್ರಿಗೂ ಅರ್ಥ ಮಾಡಿಸಿ ರಿವೀಲ್ ಮಾಡಿಸಿ ಕರ್ಣ ಕೆಟ್ಟವನು ಅನ್ನೋದನ್ನು ಸಾಬೀತುಪಡಿಸಿ ಮದುವೆನ ನಿಲ್ಲಿಸ್ತಾರೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.